ಶುಭೋದಯ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸಿದ್ಧಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಸೊ ಫಸ್ಟ್ ಟೈಮ್ ಚಾನೆಲ್ ವೀಕ್ಷಿಸ್ತಾ ಇದ್ದೀರಾ ಅಂದ್ರೆ ಈಗಲೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಪ್ರತಿಯೊಂದು ವಿಡಿಯೋಸಲ್ಲಿ ಕೂಡ ಉಪಯುಕ್ತವಾಗಿರುವಂತಹ ವಿಚಾರಗಳ ಬಗ್ಗೆ ನಮಗೆ ಮಾಹಿತಿ ಮಾರ್ಗದರ್ಶನ ನೀಡುವಂತ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರಿದ್ದಾರೆ. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಶುಭೋದಯ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗಲಿ ಅಮ್ಮ.
ಕೆಲವೊಂದು ವಿಚಾರಗಳನ್ನ ನಾವ್ ಯಾರ ಹತ್ರ ಶೇರ್ ಮಾಡಕ್ಕೆ ಆಗೋದಿಲ್ಲ ಗುರುಗಳೇ, ಹೇಳ್ಕೊಳಕ್ಕೂ ಕಷ್ಟ ಆಗುವಂತ ಒಂದು ಪರಿಸ್ಥಿತಿಯಲ್ಲಿ ಇರ್ತಾರೆ ಸಾಕಷ್ಟು ಜನ. ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಯಾವ್ದೋ ಒಂದು ಹೆಲ್ತ್ ಇಶ್ಯೂಸ್ ಆಗ್ತಾ ಇರ್ಬೋದು, ಅಥವಾ ಏನೋ ಒಂದು ಗುಪ್ತಾಂಗಗಳ ಸಮಸ್ಯೆಗಳಿರ್ಬೋದು. ಈ ತರದ್ನ ಬೇರೆಯವ್ರ ಹತ್ರ ಹೇಳ್ಕೊಳಕ್ಕೂ ಆಗಲ್ಲ, ಮನ್ಸಲ್ಲಿ ಇಟ್ಕೊಳ್ಳೋಕ್ಕೂ ಆಗಲ್ಲ, ಆ ರೀತಿ ಸಫರ್ ಮಾಡ್ತಾ ಇರ್ತಾರೆ. ಸೊ ಈ ತರ ಸಮಸ್ಯೆಗಳಿಂದ ಹೊರಗಡೆ ಬರ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕಾಗತ್ತೆ, ಈ ವಿಚಾರವಾಗಿ ತಿಳಿಸ್ಕೊಡಿ. ತುಂಬಾ ಜನ ಅವ್ರ ಮನ್ಸಲ್ಲೇ ಇರುತ್ತೆ, ಎಷ್ಟೋ ವರ್ಷಗಳಿಂದ ಅವರು ಸಫರ್ ಮಾಡ್ತಿರ್ತಾರೆ, ಹೇಳ್ಕೊಳ್ಳೋಂಗೂ ಇಲ್ಲ ಬಿಡಂಗಿಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ಇರ್ತಾರೆ. ಸೊ ಇದಕ್ಕೊಂದು ರೆಮಿಡಿ ತಿಳಿಸ್ಕೊಡಿ.
ಏನ್ ತಾಯಿ ಕರೆಕ್ಟಾಗಿ ಕೇಳಿದ್ಲು, ಗುಪ್ತವಾಗಿರೋ ಸಮಸ್ಯೆನ ಗುಪ್ತವಾಗಿರೋ ಕಾಯಿಲೆನ?
ಎರಡೂ ಗುರುಗಳೇ, ಎರಡಕ್ಕೂ ನಮ್ಗೆ ರೆಮಿಡಿ ಬೇಕಾಗುತ್ತೆ. ಗುಪ್ತವಾಗಿರುವಂತ ಸಮಸ್ಯೆಗಳಾಗಿರ್ಬೋದು, ಈ ರೀತಿ ಪ್ರೈವೇಟ್ ಪ್ರಾಬ್ಲಮ್ಸ್ ಇರ್ಬೋದು, ಸಾಕಷ್ಟು ಗೊಂದಲದಲ್ಲಿ ಇರ್ತಾರೆ. ಸೊ ಇಬ್ರಿಗೂ ಸೊಲ್ಯೂಷನ್ ಸಿಗ್ಲಿ ಅಂತ.
ಒಟ್ಟಾರೆ ಯಾರ ಬಳಿ ಹೇಳ್ಕೊಳ್ಳೋಕ್ಕೆ ಬೇಸರ ಅಂತನಾ?
ಆ ಬೇಸರ ಆಗೋದು ಇಲ್ಲ, ಹೇಳಕ್ ಹೋಗ್ತಾರೆ ಆಗೋದಿಲ್ಲ, ಹೇಳ್ಕೊಳಕ್ ಆಗಲ್ಲ ಬಿಡು ಅಂತ ಅವರೇ ಕೂಗ್ತಾ ಇರ್ತಾರೆ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಇದು ಕೆಲವು ಜಾಡ್ಯಾಪಹಗಳಿವು. ಈ ಜಾಡ್ಯಾಪಗಳು ತೊಳೆಯಬೇಕಾದ್ರೆ ಮೂರು ಪ್ರಕ್ರಿಯೆ ಇದೆ ಇದಕ್ಕೆ. ಒಂದನೇದು, ಅವರ ವಾಸ ಮಾಡೋ ಮನೆ ಇದೆಯಲ್ಲ, ಅಲ್ಲಿಯೇ ಒಂದು ರೀತಿಯ ಪ್ರಕ್ಷುಬ್ಧ ವಾತಾವರಣವಿದ್ದು ಅಂತಹ ಪ್ರಕ್ಷುಬ್ಧತೆಯಿಂದ ಹೊರಗೆ ಬರಬೇಕಾದ್ರೆ ಈ ಹಸುವಿನ ಸಗಣಿಯಿಂದ ಬೆರಣಿ ಮಾಡಿ, ಆ ಬೆರಣಿ ಒಂದು ಬಾಂಡ್ಲಿಗೋ ಅಥವಾ ಒಂದು ತಟ್ಟೆಯಲ್ಲೋ ಹಾಕಿಟ್ಕೊಂಡು ಅದರ ಮೇಲೆ ಒಂದಷ್ಟು ಸಾಂಬ್ರಾಣಿ ಹಾಕಿ ಕರ್ಪೂರ ಹಚ್ಚಿ ಮನೆಯೆಲ್ಲ ಓಡಾಡಬೇಕು. ಹಸುವಿನದ್ದೇ ಹಾಗಿರ್ಬೇಕಿಲ್ಲಿ. ಹಸುವಿನದ್ದು ಸಗಣಿ ತಂದು ಇವರೇ ಮನೆಯಲ್ಲಿ ಬೆರಣಿ ಮಾಡಿ ಚೆನ್ನಾಗಿ ಒಣಗಿಸಿ ಅದರ ಮೇಲೆ ಸಾಂಬ್ರಾಣಿ ಹಾಕಿ ಸಾಯಂಕಾಲದ ಟೈಮಲ್ಲಿ ಇವರು ಮಂಗಳವಾರ ಶುಕ್ರವಾರ 2 ದಿನ ಮಾಡಿದ್ರೆ ಸಾಕಿತ್ತು. ಕರೆಕ್ಟಾಗಿ ಮಂಗಳವಾರ ಶುಕ್ರವಾರ ಇದು ಮಾತ್ರ, ಇನ್ನು ಉಳಿದಿದ್ರೆ ಬಿಡಿ ಅಪ್ಲೈ ಆಗಲ್ಲ. ಈ ಹಸುವಿನ ಬೆರಣಿಗೆ ಮಂಗಳವಾರ ಶುಕ್ರವಾರ ಸ್ವಲ್ಪ ಸಾಂಬ್ರಾಣಿ, 2 ಕರ್ಪೂರದ ಬಿಲ್ಲೆ ಇಟ್ಟು ಮನೆಯೆಲ್ಲ ಓಡಾಡ್ತಕ್ಕಂಥದ್ದು. ಒಟ್ಟಾರೆ ಆ ಬೆರಣಿಯನ್ನು ಸುಟ್ಟು ಬಿಡಬೇಕು. ಆಮೇಲೆ ಒಂದು ಕಡೆ ಇಟ್ಬಿಟ್ಟು ಪೂರ್ಣ ಸುಡಬೇಕು ಅದನ್ನು. ಈ ಬೆರಣಿಯಿಂದ ಉತ್ಪತ್ತಿ ಆಗಿರತಕ್ಕಂತಹ ಭಸ್ಮ ಅಂತ ಏನಿದೆಯೋ ಅದನ್ನು ನೀವು ಶಿವನ ಭಸ್ಮ ಹೇಗೆ ಇಟ್ಕೊಳ್ತೀರೋ ಹಾಗೆ ಇಟ್ಕೊಳ್ತಕ್ಕಂಥದ್ದು. ಆ ಭಸ್ಮವನ್ನು ಒಂದಷ್ಟು ಹಣೆಗೆ ಇಟ್ಕೊಳ್ಳೋದು. ಯಾವಾಗ ಆ ಬೆರಣಿ ಮತ್ತು ನೀವು ಸಾಂಬ್ರಾಣಿಗೆ ಸುಟ್ಟಿರ್ತಕ್ಕಂತಹ ಭಸ್ಮ ಇತ್ತೋ ಅದನ್ನು ಹಣೆಗೆ ಧರಿಸ್ತೀರೋ, ನಿಮ್ಮಲ್ಲಿ ನೆಗೆಟಿವ್ ಇತ್ತಲ್ಲ, ಯಾರ ಬಳಿ ಹೇಳ್ಕೊಳಕ್ ಆಗದೆ ಇರತಕ್ಕಂಥ ಗುಪ್ತಾಂಗದ ಸಮಸ್ಯೆ ಇತ್ತಲ್ಲ, ಅದು ಅಲ್ಲೇ ನೀವು ಇಟ್ಟ ಕೂಡಲೇ ತೊಲಗುತ್ತು ಅಂತ ಆ ರೋಗ, ಗುಪ್ತಾಂಗದ ಸಮಸ್ಯೆ ತೊಲಗುತ್ತು ಅಂತ ಅರ್ಥ. ಇನ್ನು ಎರಡನೇದು ಪ್ರತಿನಿತ್ಯ ಮಾಡಬೇಕಾಗಿರುವಂಥದ್ದು, ನೀವು ಸ್ನಾನ ಮಾಡುವ ನೀರಿಗೆ ಒಂದು ಅರ್ಧ ಲೋಟ ಅಥವಾ ಒಂದು ಲೋಟ ಸಾಧ್ಯ ಆದಷ್ಟು ಅದಕ್ಕೆ ಗೋಮೂತ್ರವನ್ನು ಹಾಕುವಂಥದ್ದು, ಒಂದು ಸ್ವಲ್ಪ ಅರಿಶಿನ ಹಾಕಿ ಸ್ನಾನ ಮಾಡಲೇಬೇಕಾಗಿರುವಂಥದ್ದು. 21 ದಿನ ಈ ಸ್ನಾನವನ್ನು ಮಾಡಬೇಕು. ಸ್ನಾನ ಮಾಡಿದಾದ ನಂತರ ಒಂದು ಮುಚ್ಚಳದಷ್ಟು ಗೋಮೂತ್ರವನ್ನು ಕುಡಿಯುವಂಥದ್ದು, ಸ್ವೀಕಾರ ಮಾಡುವಂಥದ್ದು. ಈ ಮೂರು, ಒಂದನೇದು ಬೆರಣಿ, ಎರಡನೇದು ಸ್ನಾನಕ್ಕೆ ಗೋಮೂತ್ರ ಬಳಸೋದು, ಮೂರನೇದು ನೀವು ಆ ಗೋಮೂತ್ರವನ್ನು ಕುಡಿಯುವಂಥದ್ದು. ಇಷ್ಟು ಮಾಡ್ತಾ ಬಂದರೆ ಯಾವ ಗುಪ್ತಾಂಗದ ಸಮಸ್ಯೆಯೋ, ಯಾವುದು ನಿಮ್ಮ ಗುಪ್ತವಾಗಿರೋ ಆಲೋಚನೆಯೋ, ಯಾರ ಬಳಿ ಹೇಳ್ಕೊಳಕ್ಕಾಗ್ದೇ ಇರತಕ್ಕಂಥದ್ದು ಒಂದು ಉತ್ತರ ಸಿಗುತ್ತೆ. ಯಾರೋ ನಿಮ್ಮ ಆಪ್ತರೊಬ್ಬರು ನೀವು ಹುಡುಕಾಟದಲ್ಲಿದ್ದವರೋ ಅಥವಾ ಇವ್ರ ಬಳಿ ಹೇಳ್ಕೊಳ್ಳೋದು ಹೇಗೆ ಅಂತ ನಿಮ್ಮ ಮನಸ್ಸು ಲಾಕ್ ಮಾಡಿರುತ್ತೆ, ತೆರೆದಿಡೋಕ್ಕೆ ಬರೋದೇ ಇಲ್ಲ, ನಿಮಗೆ ಓಪನ್ ಮಾಡೋಕ್ಕೆ ಆಗ್ತಾನೇ ಇಲ್ಲ. ಅವರ ಮುಂದೆ ಈ ಕ್ರಿಯೆ ನೀವು ಮಾಡ್ತಾ ಮಾಡ್ತಾ ಹೇಳಬೇಕು ಅಂತ ಅನಿಸುತ್ತೆ. ಸುಲಲಿತವಾಗಿ ಆ ಸಮಸ್ಯೆಯನ್ನು ಬಿಡಿಸಿ ಹೇಳ್ಕೊಳ್ಳುವಂಥದ್ರಿಂದ ಅದಕ್ಕೊಂದು ಪರಿಹಾರ ಸಿಗುವಂಥದ್ದು ಹೊರಗೆ ಬರುತ್ತೆ. ಅದೇ ನಾನು ಈ ಥರ ತಪ್ಪು ಮಾಡಿಬಿಟ್ಟಿದ್ದೀನಿ, ಏನು ಮಾಡೋದು ಅಂತ ಯಾರ ಬಳಿ ಹೇಳ್ಕೊಳಕ್ಕೆ, ಅವ್ರು ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದರು ಮಿತ್ರ ಆಗಿದ್ರು ಹೇಳ್ಕೊಳಕ್ಕೆ ಆಗೋದಿಲ್ಲ. ಈ 21 ದಿನಗಳು ಈ ಸ್ನಾನಕ್ಕೆ ಅರಿಶಿನ ವಿತ್ ಗೋಮೂತ್ರ ಏನು ಬಳಸ್ತೀರಿ, ಮತ್ತು ಸ್ವಲ್ಪ ಸ್ವಲ್ಪ ಕುಡಿಲಿಕ್ಕೆ ಬಳಸ್ತೀರಿ, ಇಲ್ಲೇ ನಿಮಗೊಂದು ಅರ್ಥ ಸಿಕ್ಬಿಡುತ್ತೆ. ಗುಪ್ತಾಂಗದ ಸಮಸ್ಯೆ ಅಂತೂ ನಿವಾರಣೆ. ಇಷ್ಟನ್ನು ಮಾಡ್ಕೊಳ್ತೀನಿ ಅಂತಂದರೆ 21 ದಿನದಲ್ಲಿ ಆ ಸಮಸ್ಯೆ ಇರೋದಿಲ್ಲ. ಆ ಸಮಸ್ಯೆ ಇರೋದಕ್ಕೆ ಸಾಧ್ಯವಿಲ್ಲ. ಆ ಸಮಸ್ಯೆ ಇರೋಕ್ಕೆ ಈ ಮೂರು ಏನು ಮಾಡ್ತಿರ್ತೀರೋ ತೋರಿಸಿ ನೋಡೋಣ, ಆ ಅಲ್ಲಿಗೆ ಬಂದು ನಿಂತಿರುತ್ತೆ. ಮತ್ತು ಇನ್ಯಾರಾದರೂ ನಿಮ್ಮ ಬಂಧುಗಳು, ನಿಮ್ಮ ಮಿತ್ರರು ಯಾರಾದರೂ ಈ ಸಮಸ್ಯೆ ಇದ್ದಾಗ ನೀವು ಅವ್ರಿಗೆ ಹೇಳಬೇಕು, ನೋಡಿ, ಒಂದು ಸಗಣಿಯ ಬೆರಣಿ, ಒಂದು ಭಸ್ಮ ನಾನು ತಿಲಕವಾಗಿ ಬಳಸೋದ್ರಿಂದ ಎರಡನೇ ಸ್ನಾನ ಮಾಡಿದಾಗ ಇವೆಲ್ಲವೂ ಕ್ಲಿಯರ್ ಆಯಿತು ಅಂತ ನನಗೆ ಯಾರೊಬ್ಬ ಗುರುಗಳು ತಿಳಿಸ್ಕೊಟ್ರು, ನೀವು ದಯವಿಟ್ಟು ಇದನ್ನು ಮಾಡಿ ಅಂತ ಅವ್ರಿಗೆ ಸಜೆಸ್ಟ್ ಮಾಡಿ. ಅಲ್ಲಿಂದ ನಿಮಗಾಗೋ ಆನಂದವೇ ಬೇರೆ. ಅವರ ಆ ಸಮಸ್ಯೆ ಹೊರಗೆ ಬಂದಾಗ ಅದಕ್ಕೊಂದು ಆಹ್ಲಾದ ಸಿಕ್ಬಿಡುತ್ತೆ ಪ್ರೀತಿ ಬಂಧುಗಳೇ. ಈ ಮೂರು ಪ್ರಕ್ರಿಯೆ ನಿಮ್ಮ ಗುಪ್ತಾಂಗದ ಸಮಸ್ಯೆಯನ್ನು, ನಿಮ್ಮ ಗುಪ್ತವಾಗಿ ಇಟ್ಟಿರ್ತಕ್ಕಂತಹದ್ದು ಯಾವುದೇ ವಿಷಯಕ್ಕಾಗಿರ್ಬೋದು, ಉತ್ತರ ಆಗಿರುತ್ತೆ ಪ್ರೀತಿ ಬಂಧುಗಳೇ.
ಗುರುಗಳೇ, ನಿಜಕ್ಕೂ ಇದು ಇಷ್ಟೊಂದು ಮಿರಾಕಲ್ ಆಗತ್ತೆ ಅಂತ ಗೊತ್ತೇ ಇಲ್ಲ. ಹಸು ಬೆರಣಿಯ ಒಂದು ಭಸ್ಮನ ಜಸ್ಟ್ ನಾವು ಇಡೋದ್ರಿಂದ ಇಷ್ಟೆಲ್ಲ ಬದಲಾವಣೆಗಳು, ಜೊತೆಗೆ ಗುಪ್ತ ಸಮಸ್ಯೆಗಳಿರ್ಬೋದು ಅಥವಾ ಗುಪ್ತಾಂಗದ ಸಮಸ್ಯೆಗಳು, ಇನ್ನು ಬೇರೆಯವ್ರ ಹತ್ರ ಹೇಳಕ್ಕೆ ಆಗ್ತಿಲ್ಲ ಅನ್ನುವಂಥ ತೊಂದರೆಗಳಿದ್ದಾಗ ಈ ಜಸ್ಟ್ ಈ ಒಂದು ರೆಮಿಡಿ ಸಿಂಪಲ್ ಆಗಿ ಮಾಡೋದ್ರಿಂದ ಒಂದು 21 ದಿನದಲ್ಲಿ ನಮ್ಗೆ ಬದಲಾವಣೆಗಳು ಗೊತ್ತಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಇದು ಹಸು ಬೆರಣಿಗೆ ಇಷ್ಟು ಮಹತ್ವ ಇದೆ ಅನ್ನುವಂಥದ್ದು ಗೊತ್ತಿರಲ್ಲ ಗುರುವೆ. ಈ ಒಂದು ವಿಡಿಯೋ ಮುಖಾಂತರ ಪ್ರತಿಯೊಬ್ಬರಿಗೂ ಈ ವಿಚಾರ ತಿಳ್ಕೊಳ್ಳೋದಕ್ಕೆ ಅವಕಾಶ ಆಯಿತು. ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ನಿಮಗೂ ಕೂಡ ಇದೇ ರೀತಿಯಾಗಿರುವಂತಹ ಸಮಸ್ಯೆ ಆಗ್ತಾ ಇದ್ರೆ ಖಂಡಿತ ಚಿಂತೆ ಮಾಡಬೇಡಿ. ಗುರುಗಳು ತಿಳಿಸ್ಕೊಟ್ಟಿರುವಂತಹ ಈ ಸಿಂಪಲ್ ಆಗಿರುವಂತಹ ರೆಮಿಡಿಯನ್ನು ಫಾಲೋ ಮಾಡಿ. ನಮಸ್ಕಾರ.